ಕನ್ನಡಿಗರ ನಮಸ್ಕಾರ. ಬದಲಾವಣೆಯ ಕಾಲ ಬಂದಿದೆ. ನೀವು ಮತ ಚಲಾಯಿಸುವ ಮುನ್ನ ಯೋಚಿಸಿ. ನಿಮಗೆ ಅವಮಾನ ಮಾಡಿರುವ, ಅಪಮಾನ ಮಾಡಿರುವ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನೀವು ಮತವನ್ನು ಚಲಾಯಿಸಿ. ಈ ದುಷ್ಟ ಭ್ರಷ್ಟ ವ್ಯವಸ್ಥೆಯನ್ನು ಕಟ್ಟಿ ಮೆರಿತಾ ಇರುವಂಥ ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ನೀವು ಮತವನ್ನು ಚಲಾಯಿಸಿ. ನಿಮಗೆ ಸರ್ಕಾರಿ ಕಚೇರಿಗಳಲ್ಲಿ ಲಂಚವನ್ನು ಕೇಳಿ ನೂರಾರು ಬಾರಿ ಅಲೆದಾಡುವಂತೆ ಮಾಡಿರುವಂಥ ದುಷ್ಟ ಅಧಿಕಾರಿಗಳ ವಿರುದ್ಧ ನೀವು ಮತವನ್ನು ಚಲಾಯಿಸಿ. ನೀವು ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಸರಿಯಾದ ಚಿಕಿತ್ಸೆ ದೊರಕದ ವಿರುದ್ಧ ನೀವು ಮತವನ್ನು ಚಲಾಯಿಸಿ. ನಿಮ್ಮ ಮಕ್ಕಳ ಶಾಲಾ ಕಾಲೇಜುಗಳ ಫೀಸನ್ನು ಕಟ್ಟಲಾಗದೆ ನೀವು ಅನುಭವಿಸಿರುವ ಕಷ್ಟದ ವಿರುದ್ಧ ನೀವು ಮತವನ್ನು ಚಲಾಯಿಸಿ. ಬನ್ನಿ, ನಾವು ನೀವು ಸೇರಿ ಬದಲಾವಣೆಯ ಪರ್ವವನ್ನು ಬರೆಯೋಣ. ಕರ್ನಾಟಕದಲ್ಲಿ ಪಾರದರ್ಶಕವಾದ ಪ್ರಾಮಾಣಿಕವಾದ ಪಕ್ಷವನ್ನು ಗೆಲ್ಲಿಸೋಣ. ಕನ್ನಡ ನಾಡಿನಲ್ಲಿ ಕನ್ನಡಿಗರೇ ಕಟ್ಟಿರುವಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನೀವು ಮತವ ಚಲಾಯಿಸೋದ್ರ ಮೂಲಕ ಈ ನಾಡನ್ನು ದುಷ್ಟ ಭ್ರಷ್ಟ ಅಧಿಕಾರಿ ವರ್ಗ, ಭ್ರಷ್ಟ ರಾಜಕಾರಣಿಗಳಿಂದ ಮುಕ್ತಿಗೊಳಿಸೋಣ. ಇದು ಬದಲಾವಣೆಯ ಸಮಯ. ಈ ಸರ್ಕಾರಿ ವ್ಯವಸ್ಥೆಯನ್ನು ಸರಿಪಡಿಸುವಂಥ ಸಮಯ. ದುಷ್ಟ ಭ್ರಷ್ಟ ರಾಜಕಾರಣಿಗಳನ್ನ ಮನೆಗೆ ಕಳಿಸುವಂಥ ಸಮಯ. ನಾವು ನೀವು ಮನಸ್ಸು ಮಾಡಿದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸುವಂಥ ಸಮಯ. ನಾವು ನೀವು ಜೊತೆಯಾಗಿ ಸಹಭಾಗಿತ್ವದಲ್ಲಿ ರಾಜಕಾರಣವನ್ನು ಮಾಡುವಂಥ ಸಮಯ. ನಾವು ನೀವು ಜೊತೆಯಾಗಿ ಸರ್ಕಾರವನ್ನು ರಚಿಸುವಂಥ ಸಮಯ. ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ. ಬ್ಯಾಟ್ರಿ ಗುರುತಿಗೆ ನಿಮ್ಮ ಮತವನ್ನು ಚಲಾಯಿಸೋದ್ರ ಮೂಲಕ ಈ ನಾಡಿಗೆ ಹಬ್ಬಿರುವಂಥ ಅಂಧಕಾರವನ್ನು ತೊಳೆಯೋಣ. ನಾವು ಮತ್ತೊಮ್ಮೆ ಸಿಗೋಣ.